ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ಬೇಕಾಗಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಮೌಢ್ಯ ತ್ಯಜಿಸಿ ಧಮ್ಮ ಸ್ವೀಕರಿಸಿ ನಾಗಶಿಲ್ಪ. ರೇಚಂಬಳ್ಳಿಯಲ್ಲಿ ಧಮ್ಮ ದೀಪಾಯನ ಕಾರ್ಯಕ್ರಮ. Chamarajanagar Baba Saheb doctor B R Ambedkar ಅವರು ತೋರಿದ ಬುದ್ಧ ಧಮ್ಮ ಮಾರ್ಗದಲ್ಲಿ ಸಾಗಬೇಕು ಎಂದು ಭಾರತೀಯ ಬೌದ್ಧ ಮಹಾಸಭಾದ ಉಪಾಧ್ಯಕ್ಷೆ ನಾಗಶಿಲ್ಪ ಸಲಹೆ ನೀಡಿದರು. ತಾಲೂಕಿನ ರೇಚಂಬಳ್ಳಿ ಗ್ರಾಮದಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಸಮಿತಿ ವತಿಯಿಂದ ನಡೆದ ಧಮ್ಮ ದೀಪಯಾನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಂಬೇಡ್ಕರ್ ಅವರು ಮಹಿಳೆಯರ ಪರವಾಗಿ ಹೋರಾಟ ಮಾಡಿ ಅನೇಕ ಹಕ್ಕುಗಳನ್ನು ಸಂವಿಧಾನದಲ್ಲಿ ನೀಡಿದ್ದಾರೆ. ಗ್ರಾಮಗಳ ಮನೆ ಮತ್ತು ಮನೆಗಳಲ್ಲಿ ಬುದ್ಧ ಧಮ್ಮ ದೀಪಾಯನ ಮಾಡಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಬಿಎಸ್ಐ ಜಿಲ್ಲಾಧ್ಯಕ್ಷ ಆರ್ ಬಸವರಾಜು, ಸಾಹಿತಿ ಡಾಕ್ಟರ್ ಬಿ ಆರ್ ಕೃಷ್ಣಕುಮಾರ್, ಸಾಹಿತಿ ಡಾಕ್ಟರ್ ಶಿವಕುಮಾರ್, ರಾಮಾಬಾಯಿ ಫೌಂಡೇಶನ್ ಜಿಲ್ಲಾಧ್ಯಕ್ಷೆ ಪುಷ್ಪ ಮುರ್ಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಯಜಮಾನರಾದ ಮರಿರಾಚಯ್ಯ, ಪುಟ್ಟಸ್ವಾಮಿ, ಪುಟ್ಟಯ್ಯ, ಗ್ರಾಮ ಪಂಚಾಯತ್ ಸದಸ್ಯ ಬಸವರಾಜು, ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಮನೋಜ್ ಹಾಜರಿದ್ದರು.
ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್.
ಪುಟ ಹಿಂದೆ ಬರ ಸ್ವಲ್ಪ ಪುಟ.
ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ, ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ, ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದಯವಿಟ್ಟು ಎಲ್ಲರೂ ಹೇಳಿ.
ಸಾಧು ಸಾಧು ಸಾಧು.
ಸಾಧು. ಹೂವು ಹಾಕಿ.
ಇದ್ದಾರೆ ಅಂದ್ರೆ ಇಲ್ಲಿ ಶಿಕ್ಷಣ ಕೊರತೆ ಹೆಚ್ಚಿದೆ ಅಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತಾ ಇದೆ. ಅಂದ್ರೆ ತಂದೆ ತಾಯಿಗಳು ಕೂಡ ಅನಕ್ಷರಸ್ಥರಿದ್ದಾರೆ. ಅವರು ತಮ್ಮ ಮಕ್ಕಳನ್ನ ಮುಂದೆ ಭವಿಷ್ಯನ ರೂಪಿಸೋದಕ್ಕೆ ಅವರು ಯಾವ ರೀತಿಯ ಒಂದು ಶಿಸ್ತು ಅಂದ್ರೆ ಒಂದು ಯೋಜನೆಯನ್ನ ಹಾಕೊಂಡಿಲ್ಲ. ಬರೀ ಅವರು ಬದುಕೋದು ಅಂದ್ರೆ ಅವ್ರ ಹೊಟ್ಟೆಪಾಡು ಅಷ್ಟೇ ನೋಡ್ತಾ ಇದ್ದಾರೆ ಹೊರತು ಏನು ಒಂದು ವಿದ್ಯಾವಂತ ಮಟ್ಟಕ್ಕೆ ಅಂದ್ರೆ ಹೆಚ್ಚಿನ ವಿದ್ಯಾಭ ವಿದ್ಯಾಭ್ಯಾಸನ ಕೊಡ್ಸೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ನೀವೇ, ತಂದೆ ತಾಯಿಗಳೇ ಮೇನ್. ಯಾಕೆ ಅಂತಂದ್ರೆ ಮಕ್ಕಳಿಗೆ ತಂದೆ ತಾಯಿಗಳು ಶಿಕ್ಷಣವನ್ನ ನಾ ತಗೊಂಡಿಲ್ಲ ಅಂತಾದ್ರೂ ಮಕ್ಳು ಕೊಡ್ಸ್ಬೇಕು ಅನ್ನೋ ಉದ್ದೇಶ ಇರುತ್ತೆ. ಆದ್ರೆ ನಮ್ ಲೆವೆಲ್ ಏನಾಗಿದೆ ಅಂದ್ರೆ ಒಂದ್ ಪಿ ಯು ಸಿ ಬರ್ತಿದ್ದಂಗೆನೆ ಮಕ್ಕಳನ್ನ ಮದ್ವೆ ಮಾಡಿ ಕಳಿಸ್ಬಿಟ್ರೆ ನಮ್ ಜವಾಬ್ದಾರಿ ಕಳೆದೋಗುತ್ತೆ, ಅಲ್ಲಿಗೆ ನಾವು ನಾವು ಮಾಡಿದ್ವಿ ಒಳ್ಳೇದು ಅನ್ನೋ ತರ ಆಗೋಗ್ಬಿಟ್ಟಿದೆ. ದಯಮಾಡಿ ಹಂಗ್ ಮಾಡ್ಬೇಡಿ, ಮಕ್ಕಳಿಗೆ ಒಳ್ಳೆ ರೀತಿ ಎಜುಕೇಶನ್ ಕೊಡಿ. ಈಗ ಪಕ್ಕದ ಹಳ್ಳಿ ಕಾಗಲ್ವಾಡಿ ಇದೆ, ಅಲ್ಲಿ ನೀವೆಲ್ಲ ಹೋಗ್ತೀರಾ ಬರ್ತೀರಾ ನೋಡಿ, ಅಲ್ಲಿ ಎಷ್ಟು ಎಜುಕೇಶನ್ ಪಡೆದಿರಂತ ಜನಸಂಖ್ಯೆನ ನಾವು ನೋಡ್ತಾ ಇದ್ದೀವಿ. ಇಲ್ಯಾಕಾಗಿಲ್ಲ ಅಂದ್ರೆ ಮೂಲ ಕಾರಣ ತಂದೆ ತಾಯಿಗಳೇ. ನೀವು ಕೂಡ ಮಕ್ಕಳಿಗೆ ಒಂದು ಹೆಚ್ಚಿನ ವಿದ್ಯಾಭ್ಯಾಸ ಕೊಡ್ಸೋದಕ್ಕೆ ಕಾರಣಕರ್ತರಾಗ್ಬೇಕು. ಅಂದ್ರೆ ನಾವು ದುಡ್ದಿದ್ದು ಬರೀ ಸಂಜೆಗೆ ಆಗೋದು ಅಷ್ಟೇ ಆತರ ಅಲ್ಲ, ನಾವು ಒಂದು ಶಿಸ್ತನ್ನ ಕಲ್ತ್ಕೋಬೇಕು. ನಾವು ಈಗ ಮೂಲ ಅಡಿಪಾಯಕ್ಕೆ ಹೋಗಿ ನಿಂತಿದೀವಿ. ಇವತ್ತಿನ ಸ್ಥಿತಿ ನಾವು ನೋಡ್ತಾ ಇದ್ರೆ ಇಲ್ಲಿ ಜ ನಮ್ಮ ಪರಿಸ್ಥಿತಿ ಇಲ್ಲಿ ನಾನ್ ನೋಡ್ತಾ ಇದ್ದಂಗೆ ಅನಿಸ್ತಾ ಇದೆ, ಇನ್ನೂ ಕೂಡ ನಮ್ ಜನ ತುಂಬಾ ಕಷ್ಟದಲ್ಲೇ ಉಳಿದಿದ್ದಾರೆ, ಇನ್ನೂ ಹಿಂದುಳಿದೇ ಇದ್ದಾರೆ. ಶಿಕ್ಷಣ ಬಂದಿದ್ರು ಇಷ್ಟು, ಈಗ ನಮ್ಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳಾಗಿದ್ರು ಕೂಡ ನಾವು ಇನ್ನೂ ಹಾಗೆ ಇದೀವಿ ಅಂತಂದ್ರೆ ನಂಗ್ ನಿಜವಾಗ್ಲೂ ಒಂಥರ ಮನ್ಸಿಗೆ ತುಂಬಾ ನೋವಾಗ್ತಾ ಇದೆ. ಯಾಕೆ ಅಂದ್ರೆ ಮಕ್ಕಳಿಗೆ ಒಳ್ಳೆ ರೀತಿ ಶಿಕ್ಷಣ ಕೊಡ್ಸಕ್ ನಿಮ್ ಕೈಲೂ ಆಗ್ತಾ ಇಲ್ಲ. ಆ ಮಕ್ಳು ಕೂಡ ವ್ಯಸನಕ್ಕೆ ಏನು ಒಂದ್ P S S L C ಮುಗಿತಿದ್ದಂಗೆ ಎಲ್ರು ಕೂಡ ಕುಡ್ತಕ್ಕೆ ದಾಸರಾಗಿದ್ದಾರೆ. ಮತ್ತೆ ಹಲವಾರು ಕೆಟ್ಟ ದಾರಿಗಳನ್ನ ಅವ್ರವರೇ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ಆಗ್ಬಾರ್ದು ಅಂದ್ರೆ ಮೊದಲು ತಂದೆ ತಾಯಿನೇ ಒಂದು ಶಿಸ್ತನ್ನ ಕಲ್ಸ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಇವತ್ತಿ ಇವತ್ತಿನ ಮಕ್ಳು ಎಲ್ಲ ಇದ್ದಾರೆ, ಈ ಮಕ್ಕಳಿಗೆ ಇಲ್ಲಿಂದ ಮುಂದಕ್ಕೆ ಹೋಗ್ತಾರೆ. ಅಂತ ಮಕ್ಕಳನ್ನ ನೀವು ಯಾವ ರೀತಿ ಶಿಕ್ಷಣವನ್ನ ಕೊಡ್ಬೇಕು ಅನ್ನೋದನ್ನ ನಿಮಗ್ ಗೊತ್ತಿಲ್ಲ ಅಂದ್ರುವೆ ಮುಂದೆ ಓದಿದಾರಲ್ಲ ಇದಾರೆ, ಓದಿರೋರು ಇದಾರೆ. ನನ್ ಕಣ್ಮುಂದೆನೆ ನಮ್ಮ ಮಾವನ್ ಮಗಳು ಎಂ ಎ ಇನ್ ಡಿಗ್ರಿ ತಗೊಂಡಿದ್ದಾಳೆ, ಎಂ ಎ ಇನ್ ಕನ್ನಡ, ಅವಳು ಮಾಸ್ಟರ್ ಡಿಗ್ರಿ ಆಗಿದ್ದಾಳೆ. ಅವಳು ನಮ್ಮ ಮಾನಸನ್ ತಂಗಿ ಅನುಷ ಕೂಡ ಇದ್ದಾಳೆ, ಅವಳು ಮೈಸೂರಲ್ಲಿ ಓದ್ತಾ ಇದ್ದಾಳೆ. ಇಂಥವ್ರನ್ನ ಕೇಳ್ಕೊಳ್ಳಿ.
ಹೋಗ್ತೀನಿ ಅಂತ ನೀವೆಲ್ಲರೂ ಕೂಡ ಕಣ್ಣು ಮುಚ್ಕೊಂಡು ಬರೋದಲ್ಲ, ವಿಮರ್ಶೆ ಮಾಡಿ. ಅದು ನಿಮಗೆ ಒಳಿತಾ ಇದ್ದರೆ ನೀವು ಸ್ವೀಕಾರ ಮಾಡಿ ನಮ್ಮನ ಅಂತ ಹೇಳಿದ್ದಾರೆ. ಹಾಗೆ ನಾವು ಮೊದಲು ಅರ್ಥಕೋಬೇಕು ಇದರಿಂದ ಏನು ಉಪಯೋಗ ಅಂತ. ನಮ್ಮ ಜ್ಞಾನದ ಸಂಕೇತ ಬುದ್ಧ ಅಂದ್ರೆ ಏನು ಹೇಳಿ? ಜ್ಞಾನದ ಸಂಕೇತ ಅಂತ ಮಕ್ಕಳಿಗೆ ಗೊತ್ತಿರ್ತದೆ. ಬುದ್ಧ ಅಂದ್ರೆ ಏನಂತ ಹೇಳ್ಕೊಟ್ಟಿಲ್ಲ ಮಕ್ಕಳ ಒಂದು ಪಾಠದಲ್ಲಿ. ಬುದ್ಧ ಅಂದ್ರೆ ಜ್ಞಾನದ ಸಂಕೇತ. ಹಾಗೆ ಬಾಬಾ ಸಾಹೇಬರು ನಮ್ಗೆ ಏನು ತೋರಿಸ್ಕೊಟ್ಟಿದ್ದಾರೆ ಅಂದ್ರೆ ಜ್ಞಾನದ ಸಂಕೇತವನ್ನು ತೋರಿಸ್ಕೊಟ್ಟಿದ್ದಾರೆ ಬಂಧುಗಳೇ. ಹಾಗಾಗಿ ನಾವು ಮೌಢ್ಯವನ್ನು ತೊರೆಯೋಣ. ನೀವು ದೇವ್ರ ಪೂಜೆ ಮಾಡ್ತೀರಾ, ದಯ್ಯ ಪೂಜೆ ಮಾಡ್ತೀರಾ, ನಂಗೆ ಅದು ಗೊತ್ತಿಲ್ಲ. ನಿಮ್ಮ ವಿವೇಕ, ನಿಮ್ಮ ವಿವೇಚನೆ ಬೆಳೆಸ್ಕೋಬೇಕು, ಬುದ್ಧಿನ ಬೆಳೆಸ್ಕೋಬೇಕು. ನೋಡಿ, ಇಲ್ಲಿ ಒಂದು ಪಾಳಿನಲ್ಲಿ ಒಂದು ಹೇಳ್ತೀನಿ. ಸಬ್ಬ ಪಾಪ ಸಹಕರಣಂ ಕುಶಲ ಉಪಸಂಪದಂ ಸಾಚಿತ್ತ ಪರ್ಯೋಪನ್ ಏತಾನ್ ಬುದ್ಧಾನುಶಾಸನ. ಸಬ್ಬ ಪಾಪಸ್ ಅಂದರೆ ಯಾರು ಕೆಡುಕನ್ನ ಮಾಡಬಾರ್ದು, ಯಾರಿಗೂ ಕೂಡ ಕೆಡುಕನ್ನ ಮಾಡಬಾರ್ದು, ಒಳಿತನ್ನ ಮಾಡಬೇಕು. ಮತ್ತೆ ನಮ್ಮ ಮನಸ್ಸನ್ನು ಪರಿಶುದ್ಧವಾಗಿ ಇಟ್ಕೋಬೇಕು ಅಂತ. ನಮ್ಮ ಮನಸ್ಸು ಪರಿಶುದ್ಧವಾಗಿದ್ದರೆ ಪಕ್ಕದವರೊಂದಿಗೆ ಜಗಳ ಆಡಲ್ಲ, ಪಕ್ಕದ ಮನೆ ಕಸ ಮಧ್ಯದಲ್ಲಿ ಗುಡ್ಡೆ ಹಾಕಲ್ಲ ನೀವು, ಹೌದ್ ತಾನೆ? ನಿಮ್ಮ ಮನೆಗೆ ಕಸ ಪಕ್ಕದಲ್ಲಿ.
ಜನರಿಗೆ ಎಲ್ಲ ಹಕ್ಕುಗಳನ್ನ ಕೊಡಿಸ್ಬೇಕು ಅಂತೇಳಿ ಶೈಕ್ಷಣಿಕ ಹಕ್ಕು ಕೊಡಿಸಿದ್ರು. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಓದಿ ಉದ್ಯೋಗ ಸೇರ್ಕೊಂಡ್ರು. ಇವರಿಗೆ ಓಟ್ ಹಕ್ಕು ಕೊಡಿಸ್ಬೇಕು ಅಂತೇಳಿ ನಮಗೆಲ್ಲ ಓಟಿನ ಹಕ್ಕು ಕೊಡಿಸಿದ್ರು. ಇವರಿಗೆಲ್ಲ ಸಾಮಾಜಿಕ ರಾಜಕೀಯ ಹಕ್ಕು ಕೊಡಿಸ್ಬೇಕು ಅಂತಂತ ಎಲ್ಲ ಹಕ್ಕುಗಳನ್ನ ಕೊಡಿಸಿದ್ರು. ಕೊನೆಯಲ್ಲಿ ನನ್ನ ಜನರಿಗೆ ಒಂದು ಮಹತ್ವಪೂರ್ಣವಾದ ಹಕ್ಕಿದೆ, ಅದು ಕೊಡಿಸ್ಬೇಕು ಅಂತೇಳಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಯಾವ ಧರ್ಮ? ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಯಾಕೆ ಸ್ವೀಕಾರ ಮಾಡಿದ್ರು ಬೌದ್ಧ ಧರ್ಮವನ್ನ? ಭಾರತದಲ್ಲಿ ಮೂರು ಸಾವಿರ ಧರ್ಮ ಇದೆ. ಭಾರತದಲ್ಲಿ ಮೂರು ಸಾವಿರ ಧರ್ಮ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದ ಎಲ್ಲ ಧರ್ಮ ಗ್ರಂಥಗಳನ್ನ ಓದ್ತಾರೆ, ಎಲ್ಲ ಜಾತಿ ಎಲ್ಲ ಧರ್ಮಗಳನ್ನ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿದಾಗ ಅವರಿಗೆ ಅಧ್ಯಯನದಿಂದ ಕಲ್ತದ್ದೇನು ಅಂದ್ರೆ, ಈ ದೇಶದ ಮೂಲ ಧರ್ಮ ಯಾವುದು? ಬುದ್ಧ ಧರ್ಮ. ಬುದ್ಧ ಈ ದೇಶದ ಕೂಸು, ಈ ನಾಡಿನ ಕೂಸು. ಇಲ್ಲಿ ಹುಟ್ಟಿ ಇಡೀ ಪ್ರಪಂಚಕ್ಕೆ ಅವರ ಜ್ಞಾನ, ಅವರ ವಿದ್ವತ್ತು ಇವತ್ತು ಬುದ್ಧರದು ಇದೆ. ಹಾಗಾಗಿ ನಾನು ನನ್ನ ಜನರಿಗೆ ಬುದ್ಧ ಧರ್ಮ ಕೊಡಬೇಕು ಅಂತೇಳಿ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಧರ್ಮ ಸ್ವೀಕರಿಸದೆ ಬೇರೆ ಧರ್ಮ ಸ್ವೀಕರಿಸಿದ್ರೆ ನಮ್ಗಳ ಸ್ಥಿತಿ ಇವತ್ತು ಈಗಿರ್ಲಿ ಈಗ ಈ ಥರ ಇರ್ತಿರ್ಲಿಲ್ಲ. ನಮ್ಗಳ ಸ್ಥಿತಿ ಖಂಡಿತ ಈ ಥರ ಇರ್ತಿರ್ಲಿಲ್ಲ. ಯಾಕಂದ್ರೆ ಅಂಥ ಒಂದು ಮಹತ್ವಪೂರ್ಣವಾದ ವೈಚಾರಿಕವಾದ ಮಾನವ ಧರ್ಮ ಯಾವ್ದಾರು ಇವತ್ತು ಜಗತ್ತಿನಲ್ಲಿ ಇದ್ರೆ ಅದು ಬುದ್ಧ ಧರ್ಮ ಮಾತ್ರ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ಧರ್ಮವನ್ನ ಸಾವಿರದ ಎಂಟುನೂರ ಐವತ್ತ ಆರು ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಂದು ನಾಗ್ಪುರದಲ್ಲಿ ಸ್ವೀಕಾರ ಮಾಡ್ತಾರೆ. ಆ ಸ್ವೀಕಾರ ಮಾಡುವಾಗ ಇಡೀ ಭಾರತದ ಜನರಿಗೆ ನಾನು ಯಾಕೆ ಸ್ವೀಕಾರ ಮಾಡ್ತಾ ಇದ್ದೀನಿ ಬೌದ್ಧ ಧರ್ಮವನ್ನ ಅಂತ ತಿಳಿಸ್ತಾರೆ ವಿಚಾರನ.
ಏನಪ್ಪ, ನಾವೆಲ್ಲ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ, ಇದೇನು ಇವತ್ತು ಇದೊಂದು ಧಮ್ಮದೀಪ ಕಾರ್ಯಕ್ರಮವನ್ನ ಏನೋ ಮಾಡ್ತಾ ಇದ್ರಲ್ಲ ಏನು ಅಂತ ನಿಮ್ಗೆ ಕುತೂಹಲ ಯಾ ಪ್ರತಿಯೊಬ್ಬರಿಗಾದ್ರೂ ವಸ್ತು ಒಂದ ಕುತೂಹಲ ಇರ್ತದೆ. ಇದನ್ನ ನಮಗೆ ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನಮ್ಗೆ ಅಂಬೇಡ್ಕರ್ ಅಂದ್ರೆ ನಮ್ಗೆ ಬಹಳ ಈ ನಮ್ಮ ಉಸಿರಿಗಿನ್ನೂ ಗೌರವ ಇದೆ ಅವ್ರಿಗೆ. ಬೇಕಾದ್ರೆ ಉಸಿರು ಕೊಡ್ತೀವಿ, ಅಂಬೇಡ್ಕರ್ ಮರೆಯಲ್ಲ ಅನ್ನೋ ಮಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ಯಾಕಂದ್ರೆ ಸರ್ವಸ್ವವನ್ನ ಯಾವ ಯಾರೇ ಕೊಡದೇ ಇರತಕ್ಕಂತಹ ಒಂದು ಸರ್ವಸ್ವವನ್ನ ನಮ್ಗೆ ಧಾರೆ ಎರೆದು ಹೋಗಿರ್ತಕ್ಕಂಥವ್ರು ಅಲ್ವಾ. ಬಾಬಾ ತಮ್ಮ ಉಸಿರನ್ನೇ ಚೆಲ್ಲಿ ನಮ್ಗೆ ಉಸಿರು ಕೊಟ್ಟು ಹೋಗಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಈ ಕಾರ್ಯಕ್ರಮನ ಯಾಕೆ ಮಾಡ್ತೀವಿ ಅಂದ್ರೆ ಇದು ಅರಿವಿನ ಕಾರ್ಯಕ್ರಮ. ಈಗ ದೀಪ ಏನು ಕಚ್ತೀವಿ ಮನೇಲಿ ಕತ್ಲೆ ಆದಾಗ, ಕತ್ಲೆ ಹೋಗ್ಲಾಡ್ಸೋಕ್ಕೋಸ್ಕರ. ಬಟ್ ಅವು ಇದನ್ನ ಯಾಕೆ ಮಾಡಿದ್ರು ಅವರು, ಧಮ್ಮದೀಪ ಕಾರ್ಯಕ್ರಮ ಯಾಕೆ ಮಾಡಿದ್ರು ಅಂದ್ರೆ ನಮ್ಮ ಅಲ್ಲಿ ಇರ್ತಕ್ಕಂತಹ ಅಜ್ಞಾನಗಳಿರ್ಬೋದು, ಮೌಢ್ಯಗಳಿರ್ಬೋದು, ಆ ಕತ್ತಲು ಹೋಗ್ಲಿ, ನನ್ನ ಜನ ಬುದ್ಧಿವಂತರಾಗ್ಲಿ, ಬೆಳಕಿಗೆ ಬರ್ಲಿ ಅಂತಕ್ಕಂಥದ್ದು ಅವ್ರ ಉದ್ದೇಶ ಇತ್ತು. ಹಾಗಾಗಿ ಅವರೇ ಕೂಡ ಸ್ವತಃ ಭಾರತೀಯ ಎಲ್ಲ ಒಂದೊಂದು ಸಂಘಟನೆ ತೆಗೆದು ಅವ್ರ ಜೀವನೋಪಾಯಕ್ಕೆ ಬಳಸ್ಕೋತಾರೆ. ಆದ್ರೆ ಬಾಬಾ ಸಾಹೇಬ್ರು ಭಾರತೀಯ ಬೌದ್ಧ ಮಹಾಸಭಾ ಅಂತ ಒಂದು ಸಂಸ್ಥೆಯನ್ನು ತೆಗೆದು ಸ್ವತಃ ಅವರೇ ಸಂಸ್ಥಾಪಕ ಅಧ್ಯಕ್ಷರಾಗಿ ಬೈಲವನ್ನ ಬರೆದು, ಅಂದ್ರೆ ನಮ್ಗೆ ಇಪ್ಪತ್ತ ಎರಡು ವಿಧಿಗಳು ಹೇಳ್ತಾರೆ ಅವರು, ಏನೇನು ಅನುಸರಿಸಬೇಕು ನಾವು ಬೌದ್ಧ ಧರ್ಮ ಆಗ್ ಬೌದ್ಧ ಧರ್ಮೀಯರಾಗ್ಬೇಕಾದ್ರೆ ಅಂತೇಳಿ ಆ ರೀತಿ ಬೈಲವನ್ನ ಬರೆದು ಎಲ್ಲಾ ಕಡೆ ಪ್ರಚಾರ ಮಾಡಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರ ಕೊನೆಯ ಉಸಿರಿರೋ ತನಕ ಅವರು ಧಮ್ಮದ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡಂಥವ್ರು ಬಾಬಾ ಸಾಹೇಬ್ರು. ನಾವು ಕೂಡ ಹಳ್ಳಿಲಿ ಅವರ ಫಲವನ್ನ, ಅವರ ಋಣವನ್ನ ತಿಂದು ನಾವು ಈ ಮಟ್ಟಕ್ಕೆಲ್ಲ ಚೆನ್ನಾಗಿದ್ದೀವಿ ಅಂದ್ರೆ ಇವತ್ತಿನ ದಿನ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೋಬಹುದು. ಬಾಬಾ ಸಾಹೇಬ್ರು ಇಲ್ಲ ಅಂತಿದ್ರೆ, ಅವರೊಂದು ಅದೊಂದು ಜೀವ ಇಲ್ಲ ಅಂತಿದ್ರೆ ನಮ್ಮ ನಮ್ಮೆಲ್ಲರ ಬದುಕು, ನಾನೊಬ್ಬನ ಬದುಕಲ್ಲ, ನಮ್ಮ ಎಲ್ಲಾ ಜನರ ಬದುಕು, ಎಲ್ಲ ತಳ ಸಮುದಾಯಗಳ ಬದುಕು, ಎಲ್ಲಾ ತಳ ತಳ ಸಮುದಾಯಗಳ ಬದುಕು ಏನ್ ಆಗ್ತಾ ಇತ್ತು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಯಾವುದೇ ಇಲ್ಲಿ ದೇವ್ರನ್ನ ನಾನು ಯಾವ ದೇವ್ರ ವಿಚಾರ ಮಾತಾಡಲ್ಲ, ಆದ್ರೆ ನಮ್ಗೆ ಯಾವುದೇ ದೇವ್ರುಗಳು ಕೊಡದೇ ಇರ್ತಕ್ಕಂತಹ ಸವಲತ್ತನ್ನ, ಸೌಕರ್ಯವನ್ನ, ಸ್ವಾತಂತ್ರ್ಯವನ್ನ, ಸ್ವಾಭಿಮಾನವನ್ನ ನಮ್ಗೆ ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಹೇಳ್ತಾರೆ, ನನ್ನ ಜನ ಈ ಮಾರ್ಗದಲ್ಲಿ ಹೋದ್ರೆ ನಿಮ್ಗೆ ಒಳ್ಳೇದಾಗತ್ತೆ, ಒಂದು ಒಳ್ಳೆ ಒಂದು ಬದುಕು ಸಿಕ್ಕುತ್ತೆ ಅನ್ನೋದು ಅವ್ರ ಕಲ್ಪನೆ.